Audio Jungle. Audio Jungle.
ಸುಮ್ಮನೆ ಹತ್ತಿ ಇಲ್ಲಿ ಅವ್ರು ಸ್ಕೂಲ್ ಆದ್ಮೇಲೆ ಇನ್ನೇನು ಕೆಲಸ?
ಹಠವ ಬಿಡದೆ ಎದುರು ನಿಲ್ಲುವ.
ಏ
ಸಮರ್ಪಯಾಮಿ. ಪಾದಾರ್ವಿಂದೋ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ.
ನೇತ್ರ.
ಷೋಡಶೋಪಚಾರಾನ್ ನೈವೇದ್ಯಂ ಸಮರ್ಪಯಾಮಿ. ಹರಿ ಓಂ. ಶ್ರೀಯಕಾಂತಾಯ ಕಲ್ಯಾಣನಿಧೇ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಪುಂಡರೀಕಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀರಾಮ ರಾಮೇತಿ ಮನೋರಮೆ
ಈ ಈ ಊರಿನಲ್ಲಿ ಒಂದು ಇಪ್ಪತ್ತೇಳು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ತುಂಬ ಪುರಾತನವಾದ ಹಳೆಯ ದೇವಸ್ಥಾನಗಳು ತುಂಬ ಇದೆ. ಸಾಮಾನ್ಯವಾಗಿ ಇವೆಲ್ಲ ಕೆಂಪೇಗೌಡರ ಕಾಲದವು ಅನಿಸ್ತವೆ. ಇಲ್ಲಿರುವಂತಹ ಒಂದು ಆಂಜನೇಯನ ಮೂರ್ತಿ ನೋಡಿದ್ರೆ ನಾವು ನೋಡಿದಾಗ ಈಗ ಈ ಭಾಗದಲ್ಲಿ ಎಲ್ಲೂ ಇಲ್ಲ, ಅಷ್ಟು ಒಂದು ತೇಜಸ್ಸಿರುವಂಥ ಒಂದು ಆಂಜನೇಯನ ಮೂರ್ತಿ ಇದೆ. ಮತ್ತು ಇಲ್ಲಿ ಪ್ರತಿ ವರ್ಷ ಈ ಹನುಮ ಜಯಂತಿನ ನಮ್ಮ ಬೆಟ್ಟೇಗೌಡರು ಮಾಡ್ತಾರೆ. ಅವರು ಪ್ರತಿ ವರ್ಷ ಶಾಲಾ ಮಕ್ಕಳಿಗೆ ಈ ಹನುಮ ಜಯಂತಿ ಎಂದು ಏನು ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡೋದು, ಮತ್ತು ಈ ಎಲ್ಲ ಮಕ್ಕಳಿಗೂ ಸಹ ಅವರು ಬ್ಯಾಗುಗಳನ್ನು ಉಚಿತವಾಗಿ ಕೊಡ್ತಾರೆ ಒಂದೊಂದು ವರ್ಷ. ಮತ್ತು ಆ ಪ್ರತಿಭಾ ಪುರಸ್ಕಾರವನ್ನು ಪ್ರತಿ ವರ್ಷವೂ ಮೂರು ಮೂರು ಜನ ಮಕ್ಕಳಿಗೆ ಮಾಡ್ತಾರೆ.
ಅಲ್ಲಿ ನಾಗೇಶನವರು ದೇವಸ್ಥಾನ ಚೆನ್ನಾಗಿ ಮಾಡಿದ್ದಾರೆ. ಬೆಟ್ಟೇಗೌಡರು ಅಲ್ಲಿ ಏಳೆಂಟು ವರ್ಷದಿಂದ ಹನುಮಾನ್ ಜಯಂತಿ ಭಾರಿ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಅವರು ಇದಕ್ಕೆ ಪ್ರೋಗ್ರಾಮ್ ಎಲ್ಲ ಕೊಡ್ತಾ ಇದ್ದಾರೆ ಚೆನ್ನಾಗಿ. ಆದಷ್ಟು ಇದು ಮಾಡ್ತಾರೆ. ನಾಗೇಶು ಇದು ಮಾ ನಮ್ಮ ದೇವಸ್ಥಾನಕ್ಕೆಲ್ಲ ಪರ ಪರವಾಗಿ ಇದು ಮಾಡ್ತಾ ಇದ್ದಾರೆ ಅವರು. ದೇವಸ್ಥಾನ ಇಲ್ಲ ಅಂತ ಅವ್ರು ಆಯ್ತಿದ್ರೆ ಆಯ್ತಿರ್ಲಿಲ್ಲ. ದೇವಸ್ಥಾನ ಮಾಡ್ತಾ ಇರೋದು ಹಂಗೇಗೌಡರು ಅವರು ರವಿ ಎಲ್ಲ ಸೇರಿ ದೇವಸ್ಥಾನ ಮಾಡ್ತಾ ಇದ್ದಾರೆ ನಮ್ಮಲ್ಲಿ.
ಸರ್, ಎಷ್ಟು ವರ್ಷದಿಂದ ದೇವಸ್ಥಾನ ಇದೆ?
ಇದು ದೇವಸ್ಥಾನ ನಮಗೂ ಗೊತ್ತಿಲ್ಲ ಮೇಡಮ್ ಅವರೇ, ಇದು ನಮಗೂ ಗೊತ್ತಿಲ್ಲ.
ಹಾಂ.
ಅದು ನಮ್ಮ ಮುತ್ತಾತ ಕಾಲದಿಂದ ಐತೆ, ಇದು ನಮ್ಗೆ ಗೊತ್ತಿಲ್ಲ. ಆದರೆ ಒಳ್ಳೆ ಇದೈತೆ ಅಂತ ಹೇಳ್ತಾವ್ರೆ. ಇಲ್ಲಿಂದ ಅಲ್ಲಿಗೆ ರಾವು ಐತೆ ಅಂತ ಹೇಳ್ತಾರೆ. ಅದು ನಮ್ಮೂರು ಮಾರಮ್ಮ ಅಷ್ಟೇ ಇದಾಗೈತೆ. ಮಾರಮ್ಮ ದೇವರು ಎಲ್ಲ ಆಂಜನೇಯ ಎಲ್ಲ ಇದಾಗೈತೆ. ಅದು ಪರವಾಗಿಲ್ಲ. ಅದು ನಮ್ಮ ಬೆಟ್ಟೆಗೌಡರು ವರ್ಷ ವರ್ಷಕ್ಕೂ ಒಂದು ಚಿಕ್ಕದಾಗಿ ಈ ಸರಿ ಚಿಕ್ಕದು, ವರ್ಷ ವರ್ಷಕ್ಕೂ ಭಾರಿ ಜೋರ ಮಾಡಿ ನಾನೇ ಇದು ಮಾಡಿದ್ದು. ಅದು ನಾನು ಕಮ್ಮಿ ಇದು ಮಾಡಿದ್ದು ಬಿಡಪ್ಪ ಬೇಡ ಅಂದ್ಬಿಟ್ಟು ಅವರು ಪೂಜೆ. ಆದರೆ ಪರವಾಗಿ ಇದು ಮಾಡ್ತಾರೆ ನೋಡಿ ಜನಗಳು ಹಾಕ್ಬಿಟ್ಟು ಇದು ಮಾಡ್ತಾರೆ. ಹೀಗಾಗಿ ಪಾಪ ಇದು ಮಾಡ್ತಾ ಇದ್ದಾರೆ ಅವರು. ಇದು ಮಾ ಭಾರಿ ಕಷ್ಟ ಬಿದ್ದು ಮಾಡ್ತಾರೆ ಬೆಟ್ಟೆಗಳು. ಭಾರಿ ಕಷ್ಟ ಬಿದ್ದು ಹನುಮಾನ್ ಜಯಂತಿ ಮಾಡಬೇಕು, ಹುತ್ತಿಲ್ಲಿ ಮಾಡಬೇಕು, ನಾವು ಇರ್ತಕ್ಕ ಮಾಡ್ಬೇಕು, ನಾನು ನಾನು ಇರ್ತಕ್ಕ ಮಾಡ್ತೀವಿ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾಡ್ತಾರೆ ಅವ್ರು ಇರ್ತಕ್ಕ ದೇವರು ಅವರ ಹಾಸ್ಯ ಆರೋಗ್ಯ ಆರೋಗ್ಯ ಚೆನ್ನಾಗಿ ಇಕ್ಕಿಲ್ಲ.
ಹೋಬಳಿ, ಕುಣಿಗಲ್ ತಾಲೂಕು, ತುಮಕೂರು ಜಿಲ್ಲೆ. ಈ ನಮ್ಮ ಆಂಜನೇಯನ ದೇವಸ್ಥಾನ ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ಸುಮಾರು ಚೋಳರ ಕಾಲದಲ್ಲಿ ನಿರ್ಮಾಣ ಆಗಿರುವಂತಹ ದೇವಸ್ಥಾನ ಇದು. ತುಂಬಾ ಆ, ಏಕಶಿಲೆ ಅಂತ ಕರಿತೀವಿ ಇದನ್ನ. ಇದು ಬಲಪಾರ್ಶ್ವವಾಯುದೈತೆ. ಈ ದೇವಸ್ಥಾನ ಇರುವಂತದ್ದು ಬಹಳ ವಿರಳ ಈ ತರ ಆಂಜನೇಯ ಇದು. ಇದನ್ನ ನಾವು ಸುಮಾರು ವರ್ಷಗಳಿಂದ, ಅಂದ್ರೆ ನನಗೆ ಗೊತ್ತಿರೋ ಬಗ್ಗೆ ನೂರಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದೀವಿ ಈ ಕಾರ್ಯಕ್ರಮನ. ಇಲ್ಲಿ ನಮ್ಮ ಬೆಟ್ಟೆಗೌಡರಾಗಿರ್ಬೋದು, ಊರಿನ ಸ್ಥಳೀಯ ಮುಖಂಡರಾಗಿರ್ಬೋದು, ಆಮೇಲೆ ಈ ದೇವರ ಸಂಬಂಧಪಟ್ಟಂಗೆ ಭಕ್ತಾದಿಗಳಾಗಿರ್ಬೋದು, ಈ ಹನುಮ ಜಯಂತಿ ಕಾರ್ಯಕ್ರಮನ ಸುಮಾರು ವರ್ಷಗಳಿಂದ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಡೆಸ್ಕೊಂಡ್ ಬರ್ತಾ ಇದೀವಿ. ಇತ್ತೀಚೆಗೆ ಬೆಳವಣಿಗೆ ಆಯ್ತಾ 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 ಇದಕ್ಕೆ ಒಂದು ರೂಪ ಕೊಡೋಕ್ಕೋಸ್ಕರ ನಾವು ಈ ದೇವಸ್ಥಾನ ಜೀರ್ಣೋದ್ಧಾರ ಸಹ ಮಾಡಬೇಕು ಅಂತ ಅನ್ಕೊಂಡಿದೀವಿ. ಅದೇ ಇದರಲ್ಲಿ ಶಾಲಾ ಮಕ್ಕಳು ಕಾರ್ಯಕ್ರಮ ಇರ್ಬೋದು, ಊರ್ ಜನಗಳಿಗೆ ಒಂದು ಸಮಾರಂಭ ಇರ್ಬೋದು, ಅದನ್ನ ಬಹಳ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ ಬರ್ತಿದ್ದಾರೆ. ಇದನ್ನ ಸ್ವಲ್ಪ ವೈಯಕ್ತಿಕವಾಗಿ ನಮ್ಮ ಬೆಟ್ಟೇಗೌಡರು ಇದನ್ನ ಸ್ವಲ್ಪ ಜಾಸ್ತಿ ಇನ್ನೂ ಮುಂದಿನ ದಿವಸಗಳಲ್ಲಿ ಇದನ್ನ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಹೇಳಿ ಇದನ್ನ ಆ ಹಂಗೆ ಇದ್ರ ಆಗುಹೋಗುಗಳ ಬಗ್ಗೆ ಒಂದು ಎಲ್ ಶಿಬಿರ ಆಗಿರ್ಬೋದು, ಇಲ್ಲ ಇನ್ನೊಂದು ಹಿರಿಯರಿಗೆ ಒಂದು ಬೇರೆ ತರ ಪ್ರೋತ್ಸಾಹಧನ ಆಗ್ಬೋದು, ಅದನ್ನೆಲ್ಲ ಕೊಡಬೇಕು ಅಂತ ರೆಡಿ ಮಾಡ್ಕೊಂಡು ಈ ದೇವಸ್ಥಾನದ ವಿಚಾರದಲ್ಲೇ ದೇವಸ್ಥಾನನ ತುಂಬಾ ಅಭಿವೃದ್ಧಿ ಮಾಡಬೇಕು ಅಂತ ಸದಾ ನಾವು ಮಾತಾಡ್ತಾ ಇದು ಗ್ರಾಮಸ್ಥರೆಲ್ಲ ಸೇರಿ ಚರ್ಚೆ ಮಾಡ್ತಾ ಇದ್ದೀವಿ. ಇದು ತುಂಬಾ ತುಂಬಾ ಅಂದ್ರೆ ನಮಗೆ ತಿಳಿದ ಮಟ್ಟಿಗೆ ಚೋಳರ ಕಾಲದ ದೇವಸ್ಥಾನ, ಬಹಳ ಪ್ರಸಿದ್ಧವಾದ ದೇವಸ್ಥಾನ, ಸುಮಾರು ಜನ ಭಕ್ತಾದಿಗಳು ಅವ್ರ ರೈತಿಗೆ. ಹಾಗಾಗಿ ಈ ದೇವಸ್ಥಾನ ನಾವು ಮಾಡ್ತಾ ಇರೋಂಥ ಒಂದು ಈ ಕಾರ್ಯಕ್ರಮ ಎಲ್ಲರೂ ಸದಾ ನಮ್ಮ ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರು ಎಲ್ಲರಿಗೂ ಸದಾ ಮನವರಿಕೆ ಮಾಡಿಕೊಟ್ಟು ನಾವು ಮಾಡ್ತಾ ಇದ್ದೀವಿ. ಇದನ್ನ ಇನ್ನೂ ಮುಂದಿನ ದಿವಸಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ನಾವು ನಡೆಸ್ಕೊಂಡು ಹೋಗೋಕ್ಕೆ ನಾವು ಇಷ್ಟಪಡ್ತೀವಿ.
ದೇವಸ್ಥಾನದಲ್ಲಿ ಪವಾಡ ಏನಾದರೂ ಆಗಿದೆಯಾ ಸರ್?
ಇದೆ. ಈ ದೇವಸ್ಥಾನ ನಂಬಿ ಬಂದಿರೋರಂಥವ್ರಿಗೆ ಸುಮಾರು ಒಳ್ಳೇದಾಗಿದೆ. ಇಲ್ಲಿ ನಮ್ಮೂರಲ್ಲಿರುವಂಥ ಭಕ್ತಾದಿಗಳಿಗೂ ಆಗಲಿ, ಸುಮಾರು ಹೊರಗಡೆಯಿಂದ ಬಂದಿರೋ ಭಕ್ತಾದಿಗಳಿಗೂ ಸದಾ ತುಂಬಾ ಒಳ್ಳೇದಾಗಿದೆ. ಆಂಜನೇಯ ತುಂಬಾ ಶಕ್ತಿಶಾಲಿ ಆಂಜನೇಯ, ಕೆಲಸ ಇಲ್ಲದಂಥವ್ರಿಗೆ ಕೆಲಸಗಳಾಗಿದೆ. ಬೇರೆ ಬೇರೆ ಒಂದು ಅವರ ಭಕ್ತರು ಏನೇನು ಆಸೆಗಳನ್ನು ಇಟ್ಕೊಂಬತ್ತಾರೋ ಅದೆಲ್ಲದೂ ಸದಾ ಈ ಆಂಜನೇಯ ಸ್ವಾಮಿ ನೆರವೇರಿಸ್ಕೊಡ್ತಾರೆ.
ನಳ್ಳಿಪುರದಲ್ಲಿ ನೆಲೆಸಿದ
ಅರುಣ ಕುಮಾರ ಗೌರಿ ವಾರಪುತ್ರಗೆ
ಆದಗೆ ನಿಂಗೆ ನಳ್ಳಿಪುರದಲ್ಲಿ ನೆಲೆಸಿದ
ಅರುಣ ಕುಮಾರ ಗೌರಿ ವಾರಪುತ್ರಗೆ
ಆ ಸ್ಥಿರವಾಗಿ ಶಿವಗಂಗೆ ಸ್ಥಳದಲ್ಲಿ ನೆಲೆಸಿದ
ಸ್ಥಿರವಾಗಿ ಶಿವಗಂಗೆ ಸ್ಥಳದಲ್ಲಿ ನೆಲೆಸಿದ
ಸ್ಥಿರವಾಗಿ ಶಿವಗಂಗೆ ಸ್ಥಳದಲ್ಲಿ ನೆಲೆಸಿದ
ಸ್ಥಿರವಾಗಿ ಶಿವಗಂಗೆ ಸ್ಥಳದಲ್ಲಿ ನೆಲೆಸಿದ
ಶ್ರೀ ಗಜ ಗೌರಿಯ ಸಿದ್ಧಗಣ ನಾಯಕ
ಗಜಮುಖ ಪಾಲಿಸು ಗಣಮತಿಯ
ನಿಜ ಗುಣ ಕೊಡೋಂಗೆ ನಿಜ ಗುಣಮತಿಯ
ಗಜಮುಖ ಪಾಲಿಸು ಗಣಮತಿಯ
ನಿಜ ಗುಣ ಕೊಡೋಂಗೆ ನಿಜ ಗುಣಮತಿಯ ಪದಕ ಗೆಜ್ಜೆ ಕಡದ ಕಾಲಂದಿಗೆ
ಚಿನ್ನದ ಒಡ್ಡಿವಣ ಭರಣ ಕಿರೀಟವೋ
ವನ್ನ ಪದಕ ಗೆಜ್ಜೆ ಕಡದ ಕಾಲಂದಿಗೆ
ಚಿನ್ನದ ಒಡ್ಡಿವಣ ಗಜಮುಖ ಪಾಲಿಸು ಗಣಮತಿಯ
ಮಾರ ನೆಕ್ಕಿದ ಗಂಧ ಮೂರಾಯದಿಂದ
ತೇರುಂಡೆ ತೆರೆದೋ ಸಕ್ಕರೆ ಬೆಲ್ಲದಿಂದ
ಮಾರ ನೆಕ್ಕಿದ ಗಂಧ ಮೂರಾಯದಿಂದ
ತೇರುಂಡೆ ತೆರೆದೋ ಸಕ್ಕರೆ
ಆ ಕಂಡೋಟ ಮದಿಕೋಡ ಕರಿವಿಘ್ನ ಬೆನವ
ಎಲ್ಲ ಪೂಜೆಗೂ ಮೊದಲೇ ಶರಣೆಂಬೆವು.
ಆ ಕರಿಯ ಕಬ್ಬಿನ ಜಲ್ಲೆ ಕಡಲೆ ಕಜ್ಜಾಯ
ಮರಿಯ ದೊಡ್ಡರ ಮೇಲೆ ಕರಿಮುಖ ಕಾಯ
ಆ ಕರಿಯ ಕಬ್ಬಿನ ಜಲ್ಲೆ ಕಡಲೆ ಕಜ್ಜಾಯ
ಮರಿಯ ಸೊಣ್ಣರ ಮೇಲೆ
ಕಂಟಕದಲ್ಲಿ ಮನದಲ್ಲಿ ಪ್ರಾಯ
ಬರುವ ಕಂಟಕದಲ್ಲಿ ಮನದಲ್ಲಿ ಪ್ರಾಯ
ನಿನಗಾರೋ ಸರಿಯೋ ಚಿನ್ಮಯ ರೂಪ.
ಎಲ್ಲ ಪೂಜೆಗೂ ಮೊದಲೇ ಶರಣೆಂಬೆವು.
ಅವಾಗಿಂದ ಹನುಮ ಜಯಂತಿ ಮಾಡ್ಕೊಂಬತ್ತವ್ರೆ. ಅದು ನಾ ಮಾಡಿ ಉಮೇಶ್ ಮಾಸ್ಟರ್ ಮಾತಾಡಿದರು. ಅದೇ ಥರನೇ ಅದು ಸ್ಕೂಲ್ ಬ್ಯಾಗ್ ಮತ್ತು ಇವೆಲ್ಲ ಊರು ಒಳ್ಳೊಳ್ಳಿಗೂ ಕೊಡ್ತವ್ರೆ, ಮತ್ತು ಆಸ್ಪತ್ರೆ ಕೊಡ್ತಾರೆ. ಅದನ್ನು ಬಿಟ್ಟು ಇಲ್ಲಿ ಊಟಕ್ಕೂ ಕೊಡ್ತಾರೆ. ಆ ಬೆಟ್ಟೆ ನಾನು ನೆಕ್ಸ್ಟ್ ಬರೋ ಸ್ಕೂಲ್ ರಾಮಣ್ಣ ಅವರು ಅಂಗಡಿಯವರು ಅವರು ಕೊಡ್ತಾರೆ, ಅಭಿಷೇಕ ಮಾಡ್ತಾರೆ. ಆಮೇಲೆ ಡೈರಿಯವರು ಅವರು ಕೊಡ್ತಾರೆ ಅಭಿಷೇಕ ಮಾಡ್ಸೋಕ್ಕೆ. ಎಲ್ಲ ಪ್ರತಿಯೊಂದು ಊರಲ್ಲಿ ಸಣ್ಣ ಪುಟ್ಟದ ಕೆಲಸಗಳನ್ನು ಮಾಡ್ತಾರೆ. ಅದನ್ನು ಬಿಟ್ಟು ಯಾರು ಈ ಥರ ಮಾಡಿ ನಿಂತ್ಕೊಂಡು ರವಿ ಗೌಡರು ಚೆನ್ನಾಗಿ ಕೆಲಸ ಮಾಡ್ತಾರೆ, ನಿಂತ್ಕೊಂಡು ಎಲ್ಲ ಕೆಲಸ ಮಾಡ್ತಾರೆ. ಅದನ್ನು ಬಿಟ್ಟು ಎಲ್ಲ ಬೆನಿಫಿಷಿಯಲ್ ಮಾಡ್ತಾರೆ.
ಆಂಜನೇಯ ಜೈ ಅಂದ್ಬಿಟ್ಟು ಅಮ್ಮ.
ನಮ್ಗೆ ನಾವು ತಿಂಗಳಾನ್ಗಟ್ಲೆ ಮಾಡ್ತೀವಿ, ಆಂಜನೇಯ ನಮಗೇನು ಮಾಡಲ್ಲ.
ಹೌದಾ?
ಹಾಂ, ಮತ್ತೆ ಏನೋ ಒಂದು ಎರಡು.
ಶಿವ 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 ಶಿವನೇ ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡ ಕಾಡಮರುವಾಗ್ಯಾವ. ನಾವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ, ನಾನು ಅಳಲಿಲ್ಲೋ ತಂತಾನೆ ಬಂತಲ್ಲೋ. ನೀನು ನಗಬೋದ, ನಾನಾಗಿ ಅಳಬೋದ. ಶಿವ ಜೀವವ ಕಾಡುತ್ತೀಯ ಕೋ ಶಿವ, ಕನಸು ಒಡೆದವ. ಶಿವ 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 ಶಿವನೇ ಹರ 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 ಹರನೇ. ಶಿವ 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 ಶಿವನೇ ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡ ಕಾಡಮರುವಾಗ್ಯಾವ. ಧನ್ಯವಾದಗಳು.
ಇವತ್ತಿನ ಈ ಒಂದು ಸುಮಧುರ ಸಂಜೆಯ ಕಾರ್ಯಕ್ರಮವು ಯಶಸ್ವಿಯಾಗಲೆಂದು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿದಂತಹ ನಮ್ಮ ಶಾಲಾ ಮಕ್ಕಳಿಗೆ ಧನ್ಯವಾದಗಳು. ಈಗ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದಂತಹ ಈ ಊರಿನ ಗ್ರಾಮಸ್ಥರು, ಮುಖಂಡರುಗಳು, ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯರುಗಳು, ಮಾಜಿ ಸದಸ್ಯರುಗಳು ಹಾಗೂ ಊರಿನ ಹಿರಿಯರು ಹಾಗೂ ನಮ್ಮ ಎಲ್ಲ ಶಾಲಾ ಮಕ್ಕಳು, ಪೋಷಕರು ಎಲ್ಲರೂ ಒಟ್ಟಾಗಿ ಆಗಮಿಸಿದ್ದೀರಾ. ಅವರೆಲ್ಲರಿಗೂ ಕೂಡ ಈ ವೇದಿಕೆಯಲ್ಲಿ ಆಸೀನರಾಗಿರುವಂತವರು ಮತ್ತೆ ಉಳಿದಂತ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತ ಸುಸ್ವಾಗತವನ್ನ ಈ ಕಾರ್ಯಕ್ರಮಕ್ಕೆ ಬಯಸುತ್ತಾ, ಈಗ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು.
ಅಲ್ಲಿ ನಿಂತ್ಕೊ, ಅಲ್ಲಿ. ಹ್ಮ್ ಹಂಗೆ.
ಉರುಳಿಸಿದಾಳ ನಡೆಸಿರಿ ಬಾಳ. ಶಿವ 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 ಶಿವನೇ ಹರ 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 ಹರ.
ಮೂವತ್ತೈದು ನಿಮಿಷ ತುಂಬಿದ್ದಾರೆ ಅವರು. ನಮ್ಮ ನಮಗೆ ನಮಗೆ ನಿಮ್ಗೆ ಎಲ್ಲರಿಗೂ ಚಿರಪರಿಚಿತರಾದ ರಂಗಸ್ವಾಮಣ್ಣವ್ರಿಗೆ ಧನ್ಯವಾದಗಳು. ನಮ್ಮ ಐನೂರು ರಂಗಸ್ವಾಮಿ ಅವರಿಗೆ. ಉಗ್ರೆಯರು ಇವತ್ತು ಶತಾಯುಷಿ ಆಗಿದ್ದಾರೆ. ನಮ್ಮ ಶತಾಯುಷಿ ಹತ್ತತ್ರ ಬನ್ನಿ ಹತ್ತತ್ರ ಇದ್ದಾರೆ ನಮ್ಮ ಚಿಕ್ಕಪ್ಪ ಉಗ್ರೆಯರು. ಅವರು ಪ್ರತಿ ಈ ವರ್ಷ ಒಂದು ಕಣ್ತುಂಬಿಕೊಂಡಿದ್ದಾರೆ ನಮ್ಮ ಹನುಮ ಜಯಂತಿ ಕಾರ್ಯಕ್ರಮನ. ಅವ್ರಿಗೆ ಭಗವಂತ ಆಂಜನೇಯ ನಮ್ಮ ದೇವೇಗೌಡರ ತರ ಆಯುಸ್ಸನ್ನ ಕೊಟ್ಟು ಅವ್ರನ್ನ ಇನ್ನೂ ನೂರು ವರ್ಷ ಶತಾಯುಷಿಯಾಗಿರ್ಲಿ. ಅವ್ರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೆ ಡಿ ಎಸ್ ನಮ್ಮ ಜೆ ಎಂ ಅವರು, ನಮ್ಮ ತಾಯಿಯ ಜೆ ಎಂ ಅವರು, ಅವ್ರು ಯಾವಾಗ್ಲೂ ನಮ್ಮನ್ನ ಬೈದು ಬೈದು ಈ ಮಟ್ಟಕ್ಕೆ ಒಂದ್ ಏನೋ ಒಂದ್ ಮಾಡ್ಬೇಕು, ಏನೋ ಒಂದ್ ಮಾಡ್ಬೇಕು ಮಾಡ್ಬೇಕು ಏನೋ ಒಂದ್ ಮಾಡ್ಬೇಕು. ನಮ್ಮವ್ವ ಅನ್ನನ ಹಾಕ್ಬಿಟ್ಟು ಮೂರ್ ಭಾಗ ಮಾಡ್ತಿದ್ಲು. ಹಸಿವನ್ನ ಗೊತ್ತು. ಇಪ್ಪತ್ತೈದು ಕೆಲಸಕ್ಕೆ ನಾನು ನಿಮಗೆ ಗೊತ್ತಿರೋ ಬಗ್ಗೆ ಒಂದೊಂದು ನೋಂದಣಿ ಕಚೇರಿಯಲ್ಲಿ ಕೆಲಸ ಮಾಡ್ಕೊಂಬಂದ ಒಂದು ಏನಾದ್ರೂ ಮಾಡ್ಬೇಕು ಅನ್ನೋದಕ್ಕೆ ಜಯಮ್ಮರು ಸಾಕ್ಷಿ. ಜಯಮ್ಮರಿಗೆ ಧನ್ಯವಾದಗಳು. ಆಮೇಲೆ ಇವತ್ತಿನವರೆಗೂ ನಮಗೆ ಉತ್ತರಿಯಿಂದ ನಿಮಾನ್ ಡಾಕ್ಟರ್ ಕುಮಾರ್ ಅಂತಲೇ ನಾವು ಹೆಸರು ಹೇಳುವುದು. ಅವರು ನಮ್ಮ ಕರೆಗೆ ಹೋಗ್ಬಿಟ್ಟು ಬಂದಿದ್ದಾರೆ. ಅವ್ರ ವೇದಿಕೆಗೆ ಅವರಿಗೆ ಸ್ವಾಗತ. ಅವರು ಉತ್ತರಿಯಿಂದಲೇನೆ ಬದುಕನ್ನ ಕಟ್ಟಿ ಡೈಲಿ ಬೆಂಗಳೂರಿಗೆ ಕೆಲಸವನ್ನ ಮಾಡಿ ಇವತ್ತು ನಮ್ಗೆ ನಿಮ್ಗೆ ಎಲ್ರಿಗೂ ಗೊತ್ತಿದಂಗೆನೆ ಒಂದು ನಿವೃತ್ತಿ ಆಗಿದ್ದಾರೆ. ಅವ್ರ ನಿವೃತ್ತಿ ವಯಸ್ಸು ಆರಾಮಾಗಿರ್ಲಿ ಅಂತ ಅವ್ರಿಗೆ ಮನವಿ. ನೆಕ್ಸ್ಟ್ ಕಾರ್ಯಕ್ರಮ ಆಯ್ತು. ಈಗ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ.
ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತ ಮಾಡು ಮನ್ಸ, ನೀರೋದು ಮೂರು ದಿವಸ. ಒಳಿತ ಮಾಡು ಮನ್ಸ, ನೀರೋದು ಮೂರು ದಿವಸ. ಮೂರು ದಿನ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು.
ಉಮೇಶ್, ಬೇಗ ಮುಗಿಸಿ. ಜನ ಊಟ ಮಾಡಿ ಮನೆಗೆಲ್ಲ ಕುಯ್ದಿರ್ತಾರೆ, ಚಳಿ ಆಯ್ತದೆ.
ಆಡಿಸ್ಬಿಡೋಣ.
ಬೇಗ ಮುಗಿಸಿ.
ಹ್ಮ್.
ಎಂಟು ಗಂಟೆ ಆಯ್ತು, ಬೇಗ ಊಟಕ್ಕೆ ತೀರ್ಮಾನ ಮಾಡ್ತೀನಿ.
ಈ ದಿನ ನಮ್ಮ ಸ್ಕೂಲು ಒಂದು ಉನ್ನತ ಮಟ್ಟಕ್ಕೆ ಮಕ್ಕಳನ್ನ ಒಂದು ತಯಾರು ಮಾಡತಕ್ಕಂತ ನಮ್ಮ ನಾನ್ ಮಾಸ್ಟರ್ ಇಪ್ಪತ್ತೇಳು ವರ್ಷ ಆಗಿದೆ. ಸತತವಾಗಿ ಇಪ್ಪತ್ತೇಳು ವರ್ಷ ನಮ್ಮ ಊರಿನಲ್ಲಿ ಒಂದು ಎರಡ್ ಸಾವಿರದ ನೈನ್ಟಿ ಏಟ್ ತೊಂಬತ್ತೆಂಟರಲ್ಲಿ ಅವರು ನಮ್ಮ ಸ್ಕೂಲ್ಗೆ ಬಂದಿದ್ದು. ಇಪ್ಪತ್ತೇಳು ವರ್ಷ ನಮ್ಮ ಊರಿನಲ್ಲಿ ಸೇವೆ ಸಲ್ಲಿಸಿ ನಮ್ಮ ಊರಿನ ಒಂದು ಎಲ್ಲಾ ತರದ ಘನತೆ ಗೌರವನ ಕಾಪಾಡಿಕೊಂಡು ಮಕ್ಕಳನ್ನ ಡ್ಯೂಟಿ ಬರ್ದಂಗೆ ಮಾಡಿದ್ದಾರೆ. ಅವ್ರಿಗೆ ನಮ್ಮೂರಿಂದ ಒಂದು ಅವ್ರ ನಿರ್ಗಮಿಸಿದರೆ ಪಕ್ಕದ ಊರಿನಲ್ಲಿ ಸೇವೆನ ಸರ್ಕಾರಿ ಸೇವೆ ನೀಡ್ತಿದ್ದಾರೆ. ಅವ್ರಿಗೆ ನಮ್ಮ ಒಂದು ಜೆಡಿಎಸ್ ಪರವಾಗಿ ನಮ್ಮ
ಉಮೇಶ್, ಬೇಗ ಮುಗಿಸಿ. ಜನ ಊಟ ಮಾಡಿ ಮನೆಗೆಲ್ಲ ಕುಯ್ದಿರ್ತಾರೆ, ಚಳಿ ಆಯ್ತದೆ.
ಆಡಿಸ್ಬಿಡೋಣ.
ಬೇಗ ಮುಗಿಸಿ.
ಹ್ಮ್.
ಎಂಟು ಗಂಟೆ ಆಯ್ತು, ಬೇಗ ಊಟಕ್ಕೆ ತೀರ್ಮಾನ ಮಾಡ್ತೀನಿ.
ಈ ದಿನ ನಮ್ಮ ಸ್ಕೂಲು ಒಂದು ಉನ್ನತ ಮಟ್ಟಕ್ಕೆ ಮಕ್ಕಳನ್ನ ಒಂದು ತಯಾರು ಮಾಡತಕ್ಕಂತ ನಮ್ಮ ನಾನ್ ಮಾಸ್ಟರ್ ಇಪ್ಪತ್ತೇಳು ವರ್ಷ ಆಗಿದೆ. ಸತತವಾಗಿ ಇಪ್ಪತ್ತೇಳು ವರ್ಷ ನಮ್ಮ ಊರಿನಲ್ಲಿ ಒಂದು ಎರಡ್ ಸಾವಿರದ ನೈನ್ಟಿ ಏಟ್ ತೊಂಬತ್ತೆಂಟರಲ್ಲಿ ಅವರು ನಮ್ಮ ಸ್ಕೂಲ್ಗೆ ಬಂದಿದ್ದು. ಇಪ್ಪತ್ತೇಳು ವರ್ಷ ನಮ್ಮ ಊರಿನಲ್ಲಿ ಸೇವೆ ಸಲ್ಲಿಸಿ ನಮ್ಮ ಊರಿನ ಒಂದು ಎಲ್ಲಾ ತರದ ಘನತೆ ಗೌರವನ ಕಾಪಾಡಿಕೊಂಡು ಮಕ್ಕಳನ್ನ ಡ್ಯೂಟಿ ಬರ್ದಂಗೆ ಮಾಡಿದ್ದಾರೆ. ಅವ್ರಿಗೆ ನಮ್ಮೂರಿಂದ ಒಂದು ಅವ್ರ ನಿರ್ಗಮಿಸಿದರೆ ಪಕ್ಕದ ಊರಿನಲ್ಲಿ ಸೇವೆನ ಸರ್ಕಾರಿ ಸೇವೆ ನೀಡ್ತಿದ್ದಾರೆ. ಅವ್ರಿಗೆ ನಮ್ಮ ಒಂದು ಜೆಡಿಎಸ್ ಪರವಾಗಿ ನಮ್ಮ.
ಬಂದಂತಹ ಜನತೆಗೆ ಊಟದ ವ್ಯವಸ್ಥೆ ಇದೆ ಅಂತ ಹೇಳ್ಬಿಟ್ಟು ಬೆಟ್ಟಗೌಡರು ಹೇಳ್ತಾ ಇದ್ದಾರೆ. ಆದ್ರಿಂದ ದಯವಿಟ್ಟು ಎಲ್ಲಾ ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಆದಷ್ಟು ಬೇಗ ಬರಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ.
ಧೂಳ್ ಮಗ ಧೂಳ್.